ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರಿಗೂ Ankitha and mom's all in one ಚಾನಲ್ಗೆ ಸ್ವಾಗತ. ಸುಮಾರು ವರ್ಷಗಳಾದಮೇಲೆ ಈ ವಿಡಿಯೋ ಮಾಡಾಕತ್ತೀನಿ, ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದು ಏನಕ್ಕೆ ಮಾಡೋದನ್ನೇ ಅಂದ್ರೆ, ಈ ಘಟಸ್ಥಾಪನೆ ಅನ್ನೋ ಒಂದು ದಸರಾ ಟೈಮ್ನೊಳಗೆ ನಾವು ದೀಪ ಹಾಕ್ತೀವಿ ರೀ ನಮ್ಮ ಉತ್ತರ ಕರ್ನಾಟಕದ ಕಡೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು ನಮ್ಮ ಮನೆಯೊಳಗೆ ಫಸ್ಟ್ ಟೈಮ್ ದೀಪ ಹಾಕಬೇಕಾದ್ರೆ. ಅದ್ರ ಬಗ್ಗೆ ಎಲ್ಲರೂ ತುಂಬ ಇಷ್ಟಪಟ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರಿ. ಆಮೇಲೆ ಕೆಲವೊಂದು ಕೆಲವೊಬ್ಬರೆಲ್ಲ ಅದ್ರ ಬಗ್ಗೆ ಡೌಟ್ಸ್ ಕೇಳಿರಿ. ಅದಕ್ಕೆ ನಾನು ಅಲ್ಲಲ್ಲೇ ಆನ್ಸರ್ ಮಾಡೋದಕ್ಕಿಂತನೂ ಒಂದು ವಿಡಿಯೋ ಮಾಡಿ ಆನ್ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಈ ವಿಡಿಯೋ ಮಾಡಾಕತ್ತೇನೆ ರೀ. ಸುಮಾರು ಎಲ್ಲರೂ ಹೆಚ್ಚಾಗಿ ಕೇಳಿದ್ದು ದೀಪದ ಬಗ್ಗೆ. ಇದು ದೀಪ ಏನೋ ಡಿಫ್ರೆಂಟ್ ಆಗೈತಿ, ಎಲ್ಲಿ ತೊಗೊಂಡರಿ ಅಂತ ಕೇಳಿರಿ. ಅದು ಆ್ಯಕ್ಚುಲಿ ನಾನು ಘಟಸ್ಥಾಪನೆ ವಿಡಿಯೋ ಹಾಕೋಕ್ಕಿಂತ ಮುಂಚೆನೇ ಒಂದು ವಿಡಿಯೋ ಹಾಕೀನಿ. ಅದು ಊರಿಂದ ಅಮ್ಮ ಏನೋ ಪಾರ್ಸೆಲ್ ಕಳ್ಸ್ಯಾರು, ಏನದು ಅಂತ. ಅದ ಪಾರ್ಸಲ ಇದ್ರಿ ಅದು. ಅಂದ್ರೆ ಆ ಪಾರ್ಸಲ್ ಒಳಗೆ ಅಮ್ಮ ಊರಿಂದ ದೀಪ ಕಳ್ಸಿದ್ರಿ. ಈ ದೀಪ ಹಾಕಕ್ಕೆ ಏನೇನು ಸಾಮಾನು ಬೇಕು ಎಲ್ಲನೂ ಊರಿಂದ ಕಳಿಸ್ಕೊಟ್ಟಿದ್ರಿ ಅವ್ರ. ಆ ದೀಪ, ಮಡಿಕೆ, ಅದಕ್ಕೆ ಬೇಕಾಗುವಂಥ ನವಧಾನ್ಯಗಳು, ಮಣ್ಣು ಇವೆಲ್ಲ ಊರಿಂದನೇ ಕೊಟ್ಟು ಕಳ್ಸಿದ್ರಿ. ಈ ದೀಪನ ನಾನು ಊರಾಗ ತೊಗೊಂಡೇನಿ. ಊರಾಗಂದ್ರೆ ಅಥಣಿ ಒಳಗ್ರಿ. ನಾವು ಬೆಳಗಾವಿ ಜಿಲ್ಲೆ ಅಥಣಿಯವರು. ಅಥಣಿಯಿಂದ ಅಮ್ಮ ಈ ದೀಪನ ಕೊಟ್ಟು ಕಳ್ಸಿದ್ರಿ. ನಮ್ಮೂರ ಕಡೆ ಇವು ದೀಪ ಹಾಕಕ್ಕಂತನೇ ಈ ಥರದ ದೀಪಗಳು ಸಿಗ್ತಾವು. ಇದ್ರಾಗ ನಾವು ದೀಪ ಹಾಕ್ತೀವಿ. ನಮ್ಮ ಅಜ್ಜಿ, ನಮ್ಮ ಮಮ್ಮಿ ಎಲ್ಲ ಇದ್ರಾಗ ಹಾಕ್ತಿದ್ರು. ಈಗ ನನಗೂ ಅದನ್ನ ಕೊಟ್ಟು ಕಳ್ಸ್ಯಾರ ಮಮ್ಮಿ. ಈಗ ನಾನು ಅದ್ರೊಳಗೆ ಹಾಕಕತ್ತೀನಿ ರೀ. ಆಮೇಲೆ ಇನ್ನು ಕೆಲವೊಬ್ಬರೆಲ್ಲ ನೀವು ದೀಪ ಹಾಕೋದ್ರ ಬಗ್ಗೆ ವಿಡಿಯೋ ಮಾಡಿರಿ, ಅದರ ವಿಸರ್ಜನೆ ಬಗ್ಗೆ ವಿಡಿಯೋ ಮಾಡಿರಿ, ಅದನ್ನ ಹೆಂಗೆ ವಿಸರ್ಜನೆ ಮಾಡ್ತೀರಿ, ಕೊನೆ ದಿನ ಯಾವ ಥರ ಪೂಜೆ ಮಾಡ್ತೀರಿ ಅಂತ ಕೇಳಿರಿ. ಅದ್ರ ಬಗ್ಗೆನೂ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಐತ್ರಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅವಾಗ ನಿಮಗೆ ಗೊತ್ತಾಕತಿ. ಅದು ಆ್ಯಕ್ಚುಲಿ ನಾನು ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಏನಂದ್ರೆ ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಅದು ವಿಡಿಯೋ ಮಾಡಿ ನಂಗೆ ಶೇರ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಬ್ಬರು ಇಷ್ಟುದ್ದ ದೀಪ ಮಾ ಬತ್ತಿ ಮಾಡ್ಕೊಂಡಿರಲ್ರಿ, ಬತ್ತಿ ಹೆಂಗೆ ಮಾಡ್ಕೊಂಡಿರಿ ಅಂತ ಕೇಳಿರಿ ಅನುಶ್ರೀ ಮೀನಾಕ್ಷಿ ಅನ್ನೋರು. ಇದು ಆ್ಯಕ್ಚುಲಿ ಬತ್ತಿ ಮಾಡ್ಕೊಂಡಿದ್ದಂದ್ರೆ ಏನ್ರಿ, ಈ ಥರದ್ದು ಈಗೆಲ್ಲ ಮಾರ್ಕೆಟ್ ಒಳಗೆ ರೆಡಿ ಬತ್ತಿನ ಸಿಗತ್ತವ್ರಿ. ಇವೆಲ್ಲ ಉದ್ದ ಬತ್ತಿನ ಇರ್ತಾವೆ. ಇದು ನಿಮ್ಗೆ ಎಷ್ಟು ಬೇಕು ಅಷ್ಟು ಉದ್ದ ಕಟ್ ಮಾಡಿಕೊಂಡು ನಾವು ಈ ಥರ ಎರಡು ಸೇರಿಸ್ಕೊಂಡು ಮಾಡ್ಕೊಂಡಿರ್ತೀವಿ. ಇದ್ರಾಗನೇ ಎರಡು ಮಾಡ್ಕೊಂಡು ಎರಡೆರಡು ಸೇರಿಸಿ ಹಚ್ಚಿರ್ತೀನಿ. ನೀವು ನನ್ನ ಘಟಸ್ಥಾಪನೆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ. ಅಲ್ಲಿ ಎರಡು ಸೇರಿಕೊಂಡು ಉಜ್ಕೊಂಡು ಸೇರಿಸಿ ಉಜ್ಜಿ ನಾನು ದೀಪ ಹಚ್ಚೇನ್ರಿ. ಈ ಥರ ಉದ್ದ ಉದ್ದುದ್ದು ಬತ್ತಿ ಸಿಗ್ತಾವೆ, ಅದನ್ನ ತಂದಿಟ್ಕೊಂಡು ಹಚ್ಚು ಆಕತಿ. ಮತ್ತು ಇದು ಆ್ಯಕ್ಚುಲಿ ಸ್ಪೆಷಲ್ ಆಗಿ ನಮ್ಮ ಕಡೆ ಬತ್ತಿ ಹಾಕು ಮುಂದಾಗ ಬತ್ತಿ ಹಾಕಕ್ಕಂತಾನೆ ಈ ಥರದ ಬತ್ತಿಗಳು ಸಿಗ್ತಾರೆ. ಅಂದ್ರೆ ದೀಪ ಹಾಕು ಮುಂದಾಗ ಯೂಸ್ ಮಾಡುವಂಥ ಬತ್ತಿಗಳು ಅಂತಲೇ ಇವು ಸಿಗ್ತಾವ್ರಿ ನಮ್ಮ ಊರ ಕಡೆ. ಇದನ್ನು ಆ್ಯಕ್ಚುಲಿ ಅಮ್ಮ ಊರಿಂದ ಕೊಟ್ಟು ಕಳ್ಸ್ಯಾರ್ರಿ. ಇವನ್ನ ನಾವೇನು ಮಾಡ್ತೀವಿ, ಇದೊಂದು ಇದೊಂದು ಎರಡನ್ನೂ ಸೇರಿಸಿ ಎರಡೆರಡು ಸೇರಿಸಿ ಉಜ್ಜಿ ದೀಪ ಹಚ್ಕೋತೀವಿ ರೀ. ಇದು ರೆಡಿಮೇಡ್ ಬತ್ತಿನ ರೀ, ಅದೇನು ನಾನು ಮನ್ಯಾಗ ನಾನು ಮಾಡ್ಕೊಂಡಿದ್ದಲ್ಲ. ನಾನು ಮಾಡ್ಕೊಂಡಿದ್ದೇನಂದ್ರೆ ಎರಡನ್ನೂ ಸೇರಿಸಿ ಸ್ವಲ್ಪ ಉಜ್ಕೊಂಡಿದ್ದೆ. ದಪ್ಪ ದಪ್ಪ ಹಂಗೆ ಹಾಕಿದ್ರೆ ಜಾಸ್ತಿ ಅದು ಕುಡಿ ಬರ್ತೈತೆ ಅಂತಾರೆ ನಮ್ಮ ಕಡೆ. ಹಂಗೆ ಕುಡಿ ಬರ್ತೈತೆ ಅಂತಂದು ಸ್ವಲ್ಪ ಸ್ವಲ್ಪ ಉಜ್ಜಿ ಹಾಕೇನ್ರಿ ಅಷ್ಟೇ ರೀ. ಬಿಟ್ಟರೆ ನಾನು ಸ್ವಂತವಾಗಿ ತಯಾರಿಸಿದ್ದೇನಲ್ರಿ, ಇದು ರೆಡಿಮೇಡ್ ಬತ್ತಿ. ಇವು ಮಾರ್ಕೆಟ್ ಒಳಗೆ ಸಿಗ್ತಾರೆ. ಇಂಥವು ನಿಮಗೆ ಸಿಗ್ಲಿಲ್ಲ ಅಂದ್ರೆ ಇಂಥವಂತೂ ಸಿಕ್ಕ ಸಿಗ್ತಾರೆ. ಇದನ್ನ ಕಟ್ ಮಾಡಿ ಹಾಕ್ಬೋದು.
ಮತ್ತು ಇನ್ನು ಕೊನೆ ದಿನದ ವಿಡಿಯೋ ಕೇಳಿದ್ರಿ. ನಾವು ಒಂಬತ್ತು ದಿನದವರೆಗೂ ಅಲ್ಲಿ ಕಾಯಿ ಕಾಣಿಸುತ್ತೆ ಅಲ್ರಿ ನಿಮ್ಗೆ ಅಲ್ರಿ ನಿಮ್ಗೆ ಕಾಯಿ ಮೇಲೆ ಸ್ವಲ್ಪ ನೀರು ಹಾಕ್ತೀವಿ ಮತ್ತು ಹೊಸ ಹೂವನ್ನ ಮೇಲೇರಿಸ್ತೀವಿ. ಬಿಟ್ಟು ನಾವು ಬೇರೆ ಏನೂ ಕದಲ್ಸೋದಿಲ್ಲ ರೀ. ಮತ್ತು ದಿನ ಒಂದೊಂಥರ ನೈವೇದ್ಯ ನಮ್ಗೆ ಏನು ಹಾಕತ್ತೋ ಅದನ್ನು ನೈವೇದ್ಯ ಮಾಡಿ ಹಿಡಿತೀವಿ ರೀ ಅಷ್ಟೇ, ದೇವ್ರಿಗೆ ನೈವೇದ್ಯ ಮಾಡ್ತೀವಿ. ಆಮೇಲೆ ಕೊನೆ ದಿನ ಏನು ಮಾಡ್ತೀವಿ, ಒಂಬತ್ತನೇ ದಿನ ನಾವು ಆಯುಧ ಪೂಜೆ ಮಾಡ್ತಿರ್ತೀವಲ್ರಿ, ಅವತ್ತು ಆಯುಧ ಪೂಜೆ ಎಲ್ಲ ಆದ್ಮೇಲೆ ಅದೊಂಚೂರು ಕದಲ್ಸ್ಕೋತೀವ್ರಿ. ಕದಲ್ಸಿ ಇಟ್ಕೊಂಡು ಹತ್ತನೇ ದಿನ ಏನು ವಿಜಯದಶಮಿ ಇರ್ತೈತಲ್ರಿ, ನಾವೀಗ ಇರೋದು ಮೈಸೂರೊಳಗೆ, ಅವತ್ತು ಮೆರವಣಿಗೆ ಇರ್ತೈತಿ. ಆ ಟೈಮ್ ಒಳಗೆ ಏನು ಮಾಡ್ತೀವಿ ನಾವು ಅದನ್ನ ವಿಸರ್ಜನೆ ಮಾಡ್ಬಿಟ್ಟು ಬರ್ತೀವಿ. ಯಾಕಂದ್ರೆ ನಮ್ಮೂರ್ ಕಡೆ ಎಲ್ಲ ಹೆಂಗ್ ಮಾಡ್ತಾರೆ ಅಂದ್ರೆ ರೀ, ಜಮೀನ್ಗಳು ಇರ್ತಾವ, ಜಮೀನೊಳಗೆ ತೊಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ತರಗ ಕರ್ಜಿಕಾಯಿ ಮಾಡಿರ್ತಾರೆ, ಅಲ್ಲಿ ತೊಗೊಂಡು ಹೋಗಿ ತರಗ ಚೆಲ್ಲಿ ಬರ್ತಾರೆ. ಇಲ್ಲೆಲ್ಲಿ ನಮ್ಮ ಊರ್ ಜಮೀನುಗಳೆಲ್ಲ ಊರಾಗದಾವ, ನಾವು ಅಲ್ಲಿ ಹೋಗಿ ವಿಸರ್ಜನೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ ರೀ, ನದಿ ಒಳಗೆ ಹೋಗಿ ವಿಸರ್ಜನೆ ಮಾಡಿ ಬರ್ತೀವಿ ರೀ. ಅಲ್ಲಿ ನದಿ ಕಡೆ ವಿಸರ್ಜನೆ ಮಾಡ್ಬೇಕಾದ್ರೂ ನಾ ಒಂದು ವಿಡಿಯೋ ತೊಗೊಂಡ್ರೆ ಅದನ್ನ ನಿಮ್ಗೆ ಶೇರ್ ಮಾಡ್ತೀನಿ ಇವಾಗ, ಅವಾಗ ಗೊತ್ತಾಕತ್ತೆ ನಿಮಗೆ ನಾವು ಯಾವ ಥರ ವಿಸರ್ಜನೆ ಮಾಡ್ತೀವಿ ಅಂತ. ವಿಸರ್ಜನೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಾನು ಈ ವರ್ಷ ಯಾವ ಥರ ದೀಪ ಹಾಕೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ ನೋಡೋಕ್ಕಿರತ್ತೆ. ಇದು ಬಾಗ್ಲ ಹಿಂಗೆ ಕ್ಲೋಸ ಮಾಡಿಬಿಟ್ಟಿರ್ತೇನೆ ರೀ, ಯಾಕಂದ್ರೆ ಗಾಳಿ ಬಂತಂದ್ರೆ ದೀಪಕ್ಕೆ ಏನಾರ ಪ್ರಾಬ್ಲಮ್ ಆಕತಿ ಅನ್ಕೊಂಡು ಹಿಂಗೆ ಸ್ವಲ್ಪ ಓಪನ್ ಇಟ್ಬಿಟ್ಟು ಮಿಕ್ಕಿದ ಟೈಮಾಗೆಲ್ಲ ಕ್ಲೋಸ ಮಾಡಿರ್ತೇನೆ ರೀ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಕರ್ಟನ್ ಗತೆ ಹಾಕಿಬಿಟ್ಟಿರ್ತಾರೋ. ಇದೇ ನೋಡಿ ನೀವು ಕೇಳ್ತಿರುವಂಥ ದೀಪ, ಇದು ಅಮ್ಮ ಊರಿಂದ ಕೊಟ್ಟು ಕಳಿಸಿರೋದು. ಇದು ನಾನು ಹಾಕೋಕ್ಕಿಂತ ಮುಂಚೆ ಶೇರ್ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಹಾಕೋ ಗಡಿ ಬಿಡಿಲಿ ನಂಗೆ ಶೇರ್ ಮಾಡ್ಕೋಕ್ಕಾಗಿಲ್ಲ. ಬಟ್ ಆಮೇಲೆ ಇದೊಂದು ಕಾಮಾಕ್ಷಿ ದೀಪ ರೀ, ಇದನ್ನು ಅಷ್ಟೇ ನಾನು ಒಂಬತ್ತು ದಿನನೂ ಬೆಳಗಿಸ್ತೀನಿ. ಈ ದೀಪದ ಜೊತೆ ಅದನ್ನು ಬೆಳಗಿಸ್ತೀನಿ. ಇವು ಏನದಾವ್ರಿ, ದಿನ ನಾನು ಹಚ್ಚುವಂಥ ದೀಪಗಳು. ಅದನ್ನ ಏನೈತಿ, ನಾವು ದಿನ ಬೆಳಗ್ಗೆ ಒಂದ್ಸತಿ ಸಾಯಂಕಾಲ ಒಂದ್ಸತಿ ನಾರ್ಮಲಿ ನಾವು ಹೆಂಗೆ ದೇವ್ರ ಮುಂದೆ ದೀಪ ಹಚ್ತೀವಿ ಹಂಗೆ ಹಚ್ಕೋತೀವಿ. ಆಮೇಲೆ ಇದು ಆರತಿ ರೀ, ಇದನ್ನ ದಿನಾನು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಹಚ್ಚಿ ಈ ಘಟ್ಟಕ್ಕೆ ಆರತಿ ಮಾಡ್ಕೋತೇನೆ ರೀ. ಇದು ನಮ್ದು ಮೇನ್ ಘಟ್ಟ ರೀ. ಇಲ್ಲೊಂದು ಬಾಳೆ ಎಲೆ ಇಟ್ಬಿಟ್ಟು ನಾನು ಇದ್ರೊಳಗೆ ನವಧಾನ್ಯಗಳನ್ನ ಹಾಕೀನಿ. ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನನ್ನ ಮೊದಲನೇ ವಿಡಿಯೋ ಒಳಗೆ ಐತೆ ನಾನು ಹೆಂಗೆ ಅದನ್ನು ಸ್ಥಾಪನೆ ಮಾಡ್ತೀನಿ ಅಂತ. ಇದಿಷ್ಟು ನಾನು ಈ ವರ್ಷ ಮಾಡಿರುವಂಥ ಘಟ ಸ್ಥಾಪನೆ. ಇದನ್ನು ನೆಕ್ಸ್ಟ್ ನಾನು ದಿನ ಯಾವ ಥರ ಅದಕ್ಕೆ ನೀರು ಹಾಕ್ತೀವಿ, ಆಮೇಲೆ ಏನು ನೈವೇದ್ಯ ಮಾಡ್ತೀವಿ ಮತ್ತು ಯಾವ ರೀತಿ ಆರತಿ ಮಾಡ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ಈ ವಿಡಿಯೋ ಒಳಗೆ ನಾವು ಮನೆಯೊಳಗೆ ಯಾವ ಥರ ಪೂಜೆ ಮಾಡ್ತೀವಿ ಮತ್ತು ಅದರಲ್ಲಿರೋ ನೀರನ್ನ ಯಾವ ಥರ ಪ್ರೋಕ್ಷಣೆ ಮಾಡ್ತೀವಿ ಅನ್ನೋದೆಲ್ಲ ಒಂಚೂರು ಮಿಸ್ ಆಗೈತಿ. ಅದನ್ನು ಹಂಗೆ ಹೇಳ್ತೀನಿ ರೀ ನಾ ಈಗ ನಿಮಗೆ. ನೆಕ್ಸ್ಟ್ ನಾನು ಈ ವರ್ಷ ಏನು ಘಟಸ್ಥಾಪನೆ ಮಾಡೀನಿ ಅದನ್ನು ಮಾಡೋ ಮುಂದೆ, ಅದನ್ನು ವಿಸರ್ಜನೆ ಮಾಡೋ ಬಂದಾಗ ನಿಮಗೆ ಕ್ಲೀನಾಗಿ ಅದ್ರದ್ದು ವಿಡಿಯೋ ಮಾಡಿ ತೋರಿಸ್ತೀನಿ. ಫಸ್ಟ್ ನಾವು ಏನು ಮಾಡ್ತೀನಿ ಅಂದ್ರೆ ರೀ, ಮೊದಲನೇ ದಿನನ ಕದಲ್ಸಿಟ್ಕೊಂಡಿರ್ತೀವಲ್ಲ ರೀ ನಾವು ಒಂಬತ್ತನೇ ದಿನನ, ಹತ್ತನೇ ದಿನಕ್ಕೆ ಏನು ಮಾಡ್ತೇನೆ ರೀ, ಅದನ್ನು ಅದರಲ್ಲಿರೋ ನವಧಾನ್ಯಗಳು ಸ್ವಲ್ಪ ತೊಗೊಂಡು ನಾನು ದೇವರಿಗೆ ಸ್ವಲ್ಪ ನವಧಾನ್ಯದ ಏನು ಮೊಳಕೆ ಬಂದಿರ್ತಾವಲ್ರಿ ಸಸಿಗಳನ್ನ ಸ್ವಲ್ಪ ದೇವ್ರಿಗೆ ಅರ್ಪಿಸ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ತೆಗೆದು ನಾವು ನಮ್ಮ ಕಬೋರ್ಡ್ ಒಳಗೆ ಒಂದು ಕುಬೇರ ಮೂಲೆ ಒಳಗೆ ಒಂದು ಸ್ವಲ್ಪ ಇಟ್ಕೋಬೇಕ್ರಿ, ಅದು ಒಳ್ಳೇದಂತಾರು. ಹಾಗಾಗಿ ಒಂದು ಸ್ವಲ್ಪ ನಾನು ಕುಬೇರ ಮೂಲೆ ಒಳಗೆ ಒಂದು ಸ್ವಲ್ಪ ಇಟ್ಕೊಂಡಿರ್ತೀನಿ. ಇನ್ನು ಅದರಲ್ಲಿ ಮಡಿಕೆ ಒಳಗಿರುವಂಥ ನೀರನ್ನೆಲ್ಲ ಮನೆಯೆಲ್ಲ ಪ್ರೋಕ್ಷಣೆ ಮಾಡ್ತೇನೆ ರೀ. ಆಮೇಲೆ ಮಿಕ್ಕಿದ ನೀರನ್ನು ಗಿಡಗಳಿಗೆ ಹಾಕ್ತೀವಿ. ಇದಿಷ್ಟು ನಾವು ಮನೆಯೊಳಗೆ ಮಾಡಿಕೊಂಡು ಆಮೇಲೆ ಸಸಿನ ತೊಗೊಂಡು ನದಿ ಹತ್ರ ಹೋಗಿ ಅಲ್ಲಿ ನದಿ ಹತ್ರನೂ ಪೂಜೆ ಮಾಡ್ತೇನೆ ರೀ. ಅಲ್ಲಿ ಪೂಜೆ ಮಾಡಬೇಕಾದ್ರೂ ಅಲ್ಲೊಂದು ಸ್ವಲ್ಪ ಏನಾರ ಸ್ವೀಟ್ ತೊಗೊಂಡು ಹೋಗಿದ್ನು, ಅಲ್ಲೇ ಅಕ್ಕ ಅಲ್ಲಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಅಲ್ಲಿ ಯಾರು ಇದ್ರೆ ಅವ್ರಿಗೆ ಅವ್ರ ಜೊತೆ ಎಲ್ಲ ಸ್ವೀಟ್ ಹಂಚ್ಕೊಂಡು ಆಮೇಲೆ ನಾವು ವಿಸರ್ಜನೆ ಮಾಡ್ತೀವಿ ರೀ. ಬರ್ರಿ ಈಗ ನೋಡಕ್ರಿ ಅಂತ ನಾವು ಯಾವ ಥರ ವಿಸರ್ಜನೆ ಮಾಡೀವಂತ ಮನೆ. ಇದು ನಾವು ನದಿ ಹತ್ರ ಹೋಗಿ ಮಾಡ್ತಿರುವಂಥ ಪೂಜೆ ವಿಡಿಯೋ ರೀ. ಸುಮಾರು ಜನ ಕೇಳಿದ್ರಲ್ರಿ, ಆ ನವಧಾನ್ಯಗಳು ಬೆಳೆದಿದ್ರೆ ಅದ್ರದ್ದು ಫೋಟೋ ಅಥವಾ ವಿಡಿಯೋ ಇದ್ರೆ ಶೇರ್ ಮಾಡ್ಕೊರಿ ಅಂತ. ಇವಾಗ ನೀವು ನೋಡ್ಬೋದು ರೀ. ನ ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೆದಿತ್ತು ಇದು. ಆ್ಯಕ್ಚುಲಿ ಕೆ ಆರ್ ಎಸ್ದು ಬ್ಯಾಕ್ ವಾಟರ್ ಇದು. ನಾವು ಹೋಗಬೇಕಾದ್ರೆ ಇದೇ ಒಂದು ಸರಿಯಾದ ಜಾಗ ನಮಗೆ ವಿಸರ್ಜನೆ ಮಾಡೋಕ್ಕೆ ಚೆನ್ನಾಗೈತಿ ಅಂತ ಅನ್ನಿಸ್ತು. ಹಾಗಾಗಿ ನಾವು ಇಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲೇ ಪೂಜೆ ಮಾಡಿ ವಿಸರ್ಜನೆ ಮಾಡಾಕತ್ತೀವಿ. ಆ್ಯಕ್ಚುಲಿ ನಾವು ದೇವ್ರ ಮುಂದೆ ಏನು ನವಧಾನ್ಯಗಳನ್ನ ಹಾಕಿ ಘಟಸ್ಥಾಪನೆ ಮಾಡಿರ್ತೀವಲ್ಲ ರೀ, ಹಂಗೆ ಅದೇ ಥರನ ಇನ್ನು ನಾಲ್ಕು ಬಟ್ಲೊಳಗೆ ನಾನು ಅದು ಧಾನ್ಯಗಳನ್ನ ಹಾಕಿಬಿಟ್ಟು ನಾವು ಸಸಿ ಅಂತ ಗಟ್ ಬೆಳೆಸ್ಕೊಂಡಿರ್ತೀವಿ ರೀ. ಟೋಟಲಿ ಐದು ತ ಸಸಿಗಳಾಗ್ತಾವೆ ರೀ. ಆ ಐದೂ ನೀವು ಇಲ್ಲಿ ನೋಡ್ಬೋದು. ನಾವು ಒಂದು ತಟ್ಟೆ ಒಳಗೆ ಇಟ್ಬಿಟ್ಟು ಪೂಜೆ ಮಾಡಾಕತ್ತೀವಿ. ಇಲ್ಲಿ ನೋಡ್ಬೋದು ರೀ ಆ ಸಸಿಗಳೆಲ್ಲ ಎಷ್ಟು ಎತ್ತರಕ್ಕೆ ಬೆಳೆದಾವಂತ. ಇದು ನಾವು ದೇವ್ರ ಮುಂದಿಟ್ಟು ಘಟಸ್ಥಾಪನೆ ಮಾಡಿರ್ತೀವಲ್ಲ ರೀ, ಆ ಸಸಿ ರೀ ಇದು. ನೋಡಿರಿ ಎಷ್ಟು ಎತ್ತರ ಬೆಳೆದಾವು, ಇಷ್ಟು ಎತ್ತರದೊಳಗೂ ಬೆಳೆದಿರ್ತಾವು. ಆ ಸಸಿನ ನಮ್ಮ ಮನೆಯವರು ಮತ್ತು ನನ್ನ ಮಗ ಸೇರಿ ವಿಸರ್ಜನೆ ಮಾಡಾಕತ್ತಾರು. ಇನ್ನೇನು ನಾಲ್ಕು ಹಾಕ್ಕೊಂಡಿರ್ತೀವಲ್ಲ ರೀ ನಾವು ಸಣ್ಣ ಸಣ್ಣ, ಅದನ್ನ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ವಿಸರ್ಜನೆ ಮಾಡ್ತೀವಿ. ನೆಕ್ಸ್ಟ್ ನೀವು ಇವಾಗ ಇಲ್ಲಿ ನೋಡ್ತಾ ಇರೋದು ಬೇರೆ ನಾಲ್ಕು ಸಸಿಗಳು ರೀ. ಇದ್ರನ್ನ ನಾವೆಲ್ಲರೂ ಸೇರಿಕೊಂಡು ವಿಸರ್ಜನೆ ಮಾಡಾಕತ್ತೀವಿ. ಆ್ಯಕ್ಚುಲಿ ಇದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿತ್ತು, ಆದರೂ ನನ್ನ ಹತ್ರ ಎಷ್ಟಿದೆಯೋ ಅಷ್ಟು ನಾನು ಯೂಸ್ ಮಾಡಿಕೊಂಡು ಆದಷ್ಟು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡೀನಿ. ಯಾಕಂತಂದ್ರೆ ಈಗ ಈ ವರ್ಷ ಹಾಕಿರೋರಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಹಳೆ ವೀಡಿಯೋನ ಯೂಸ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇನ್ನು ನೆಕ್ಸ್ಟ್ ಹಾಕೋರಿಗೆ ಈ ಸಲ ನಾನು ಏನು ಹಾಕಿದ್ದೀನಿ ಅದನ್ನು ಕ್ಲೀನಾಗಿ ಆದಷ್ಟು ಸ್ವಲ್ಪನೂ ಏನೂ ಮಿಸ್ ಆಗದಂಗೆ ಕ್ಲಿಯರಾಗಿ ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆವಾಗ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ನಾನು ಯಾವ ಥರ ವಿಸರ್ಜನೆ ಮಾಡ್ತೀನಿ ಅಂತ. ನನ್ನ ಪ್ರಕಾರ ನಾನು ಇದರಲ್ಲಿ ಆದಷ್ಟು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಡ್ರಿ. ಹಾಗೇನೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡತ್ತೀರಿ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ಇನ್ನು ಮುಂದೆ ಆದಷ್ಟು ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿವರೆಗೂ ಹೆಂಗೆ ಸಪೋರ್ಟ್ ಮಾಡಿರಿ ಹಂಗನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನಮ್ಮ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.